ಕನ್ನಡಿಗರ ಐಕ್ಯತೆ, ಏಕತೆ, ಸಮಗ್ರತೆ ಮತ್ತು ಸಾರ್ವಭೌಮತ್ವಕ್ಕಾಗಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವುರವರ ನೇತೃತ್ವದಲ್ಲಿ ಬೃಹತ್ ಪಥ ಸಂಚಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ವಿಶೇಷವಾಗಿ ಕನ್ನಡ ಜಾಗೃತಿ ವೇದಿಕೆಯ ಸಾವಿರಾರು ಮಹಿಳಾ ಪದಾಧಿಕಾರಿಗಳು ಪಥ ಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಕನ್ನಡ ಜಾಗೃತಿ ವೇದಿಕೆಯ ಪದಾಧಿಕಾರಿಗಳು ಬೃಹತ್ ಪಥ ಸಂಚಲನದಲ್ಲಿ ಭಾಗಿಯಾಗಿದ್ದರು. ಇನ್ನು ಬೃಹತ್ ಪಥ ಸಂಚಲನ ಕಾರ್ಯಕ್ರಮಕ್ಕೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವುರವರು ಮಾತನಾಡಿ ಅತ್ತಿಬೆಲೆ ಗಡಿಯಲ್ಲಿ ಕನ್ನಡ ಭವನ ಆಗಬೇಕು ಎಂಬುದು ಬಹುದಿನದ ನಮ್ಮ ಕನಸಾಗಿದ್ದು ಮಾನ್ಯ ಶಾಸಕರು ಕನ್ನಡ ಭವನ ನಿರ್ಮಾಣಕ್ಕೆ ಸಹಕರಿಸಬೇಕು ಎಂದರು. ಹಾಗೆಯೇ ಇನ್ನು ಸಂಜೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಲಿದ್ದು ಸಕಾಲಕ್ಕೆ ಎಲ್ಲ ಕನ್ನಡದ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಇನ್ನು ಅತ್ತಿಬೆಲೆ ವೈಭವ ಕಲ್ಯಾಣ ಮಂಟಪದಿಂದ ಪ್ರಾರಂಭಗೊಂಡ ಬೃಹತ್ ಪಥ ಸಂಚಲನ ಕಾರ್ಯಕ್ರಮವು ಅತ್ತಿಬೆಲೆ ವೃತ್ತದವರೆಗೆ ತೆರಳಿ ನಂತರ ಅತ್ತಿಬೆಲೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಸಾರ್ವಜನಿಕರಲ್ಲಿ ಕನ್ನಡಾಭಿಮಾನವನ್ನು ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡರಾದ ಹಾರೋಹಳ್ಳಿ ದೇವೇಗೌಡರು, ಪಟಾಪಟ್ ರವಿ, ನಾಗರಾಜ್ ಸೋನಿ, ಪಟಾಪಟ್ ಶ್ರೀನಿವಾಸ್, ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸಿಂಗೇನ ಅಗ್ರಹಾರ ಗೌರೀಶ್, ಮುಖಂಡರಾದ A V M Manjunath, guest line Nagaraj ಸೇರಿದಂತೆ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಕನ್ನಡ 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 ಜಾಗೃತಿ ವೇದಿಕೆ ಪ್ರಗತಿಪರ ಹೋರಾಟಕ್ಕೆ. ಕನ್ನಡ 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 ಜಾಗೃತಿ ವೇದಿಕೆ ಕನ್ನಡಿಗ ಹೋರಾಟಕ್ಕೆ, ಕನ್ನಡ ಜಾಗೃತಿಯ ಏಕತೆಯ ಹೋರಾಟಕ್ಕೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಜಾಗೃತ ವೇದಿಕೆ ಜನಪರ ಹೋರಾಟಕ್ಕೆ.
ಕನ್ನಡವೇ ಸತ್ಯ, ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಕನ್ನಡ
ಜಯವಾಗಲಿ, ಜಯವಾಗಲಿ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ.
ನಲ್ಲಿ ಅವರ ನೇತೃತ್ವದಲ್ಲಿ ಈ ಒಂದು ಜಾಥವನ್ನ, ಪಥಸಂಚಲನ ಜಾಥವನ್ನ ಮಾಡ್ತಾ ಇದೀವಿ. ಇದು ಕನ್ನಡದಲ್ಲಿ ಅವರ ನೇತೃತ್ವದಲ್ಲಿ.
ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ ಕನ್ನಡ ಜಾಗೃತಿ ವೇದಿಕೆ ಕನ್ನಡಿಗ ಜಾಥಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಐಕ್ಯತೆ ಕನ್ನಡಿಗ ಜಾಥಕ್ಕೆ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ.
ಕನ್ನಡವೇ ಸತ್ಯ, ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ. ಜಯವಾಗಲಿ, ಜಯವಾಗಲಿ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ಕನ್ನಡ.
ಸಿಂಗಲ್ ಲೈನ್ ಬನ್ನಿ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ.
ಜನಪರ ವೇದಿಕೆ, ಜನಪರ ವೇದಿಕೆ.
ಒಂದ್ ಸೈಡ್ ಗಾಡಿ ಹೋಗ್ಲಿ ಬಾ.
ದಾರಿ ಕೊಡ್ರಿ, ಒಳಗ್ ಬಂದ್ರೆ ಸ್ವಲ್ಪ.
ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ.
ಈ ದಿನ ನಮ್ಮ ಮಂಜುನಾಥ್ ದೇವರವರ ಒಂದು ನೇತೃತ್ವದಲ್ಲಿ ಈ ಒಂದು ಗಡಿ ಭಾಗದಲ್ಲಿ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಇವತ್ತು ಕನ್ನಡದ ಒಂದು ಅರಿವನ್ನು ಮೂಡಿಸುವಂಥ ಸಲುವಾಗಿ ಇವತ್ತು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಒಂದೇ ದಿವಸ ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಂಡಿರ್ತಕ್ಕಂಥವರಲ್ಲ. ನಮ್ಮ ಮಂಜುನಾಥ್ ದೇವರವರು ನಿರಂತರವಾಗಿ ವರ್ಷದಿಂದ ವರ್ಷದವರೆಗೂ ಕೂಡ ಕನ್ನಡದಕ್ಕೆ ಏನೇ ರೀತಿ ಸಮಸ್ಯೆಗಳು ಬಂದರೂ ಕೂಡ ಹೋರಾಟದಲ್ಲಿ ಮುಂದೆ ಇರ್ತಾರೆ. ಅದೇ ರೀತಿಯಾಗಿ ಅವರೆಲ್ಲ ಸ್ನೇಹಿತರು ಕೂಡ ಇವತ್ತು ಈ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಅವ್ರ ಜೊತೆಯಲ್ಲಿ ನಾವು ಸದಾ ಇರ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಿ, ಮಹಿಳೆಯರು ಕೂಡ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಕೂಡ ಬಂದಿದ್ದಾರೆ.
ಮಹಿಳೆಯರು ಮಹಿಳೆಯರು ಜಾಸ್ತಿ ಅವರೇ ಇರೋದು.
ಇವತ್ತು ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೇದಾಗಲಿ.
ಸರ್, ಗಡಿಯಲ್ಲಿ ಗಡಿ ಭವನ ಭವನ ಬೇಕಂತ ಸಾಕಷ್ಟು ಇದೆ ಸರ್.
ಅಲ್ಲ, ಭವನ ಬೇಕು ಅಂತ ಹೇಳ್ತಾ ಇದ್ದಾರೆ, ಜಾಗ ಇಲ್ಲ. ಜಾಗ ಸಿಕ್ಕಿದ್ರೆ ಮಾಡ್ಕೊಡ್ತೀವಿ.
ಕನ್ನಡ ಜಾಗೃತಿ ವೇದಿಕೆಯ ಒಂದು ಪಥಸಂಚಲನ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸಹೋದರರಾದಂಥ ಶ್ರೀ ಶಿವಣ್ಣನವರು ಬಂದಿದ್ದಾರೆ. ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬೆಳಗಾವಿಯಿಂದ, ಬೀದರಿಂದ, ಹಾವೇರಿಯಿಂದ, ದಾವಣಗೆರೆಯಿಂದ, ಕೋಲಾರದಿಂದ, ಚಿಕ್ಕಬಳ್ಳಾಪುರದಿಂದ ಮತ್ತು ಮೈಸೂರಿಂದ, ಮಧುಗಿರಿ ಅಲ್ಲ ತುಮಕೂರು ತುಮಕೂರು ಜಿಲ್ಲೆ ಅಂದರೆ ಎಲ್ಲ ಆಗೋಯ್ತು. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಜಿಲ್ಲೆ, ಎಲ್ಲ ಭಾಗದಿಂದ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬಂದಿರತಕ್ಕಂಥ ಎಲ್ಲ ಕನ್ನಡ ಜಾಗೃತಿ ವೇದಿಕೆಯ ಮಹಿಳಾ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಮತ್ತು ಪುರುಷ ಪದಾಧಿಕಾರಿಗಳು ಕಾರ್ಯಕರ್ತರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಈ ಸಂದರ್ಭದಲ್ಲಿ ನಾನು ನಮ್ಮ ಶಾಸಕರಲ್ಲಿ ಹಲವಾರು ವರ್ಷಗಳಿಂದ ಬೇಡಿಕೆಯನ್ನು ಇಟ್ಟಿದ್ದೇನೆ. ಎರಡು ಸಾವಿರದ ಐದರಿಂದ ಬಹುಶಃ ಎರಡು ಸಾವಿರದ ಐದರಿಂದ ಈ ಗಡಿಯಲ್ಲಿ ಕನ್ನಡ ಭವನ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ಯಾಕೆಂತ ಹೇಳಿದ್ರೆ ಐದು ವಿಧಾನಸಭ ಐದು ಕೈಗಾರಿಕಾ ಪ್ರದೇಶಗಳು ಇರ್ತಕ್ಕಂಥ ನಮ್ಮ ಆನೇಕಲ್ ತಾಲೂಕಲ್ಲಿ ಬಹುತೇಕರು ಬೇರೆ ಬೇರೆ ರಾಜ್ಯದ ಜನರು ಕಾರ್ಮಿಕರು ಬಂದು ಕೆಲಸ ಮಾಡ್ತಿದ್ದಾರೆ. ಇವ್ರ ಮಧ್ಯೆ ನಾವು ಕನ್ನಡವನ್ನು ಉಳಿಸ್ತಕ್ಕಂಥದ್ದು ಮತ್ತೆ ನಮ್ಮ ಸಂಸ್ಕೃತಿಯನ್ನ ಭಾಷೆಯನ್ನ ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ದಯಮಾಡಿ ಈ ಸಂದರ್ಭದಲ್ಲಿ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಮಂತ್ರಿಗಳು ಕೂಡ ಆಗ್ಬೋದು ನಮ್ಮ ಶಿವಣ್ಣನವರು. ಆದಷ್ಟು ಬೇಗ ಮಂತ್ರಿಗಳು ಆಗಲಿ, ನಮ್ಮ ಕನ್ನಡ ಭವನಕ್ಕೆ ಜಾಗವನ್ನು ಕೊಟ್ಟು ದೊಡ್ಡದಾಗಿ ಈಗ ಅಂಬೇಡ್ಕರ್ ಭವನ ಹೇಗೆ ಕಟ್ತಾ ಇದ್ದಾರೆ ಅದೇ ರೀತಿ ಕನ್ನಡ ಭವನ ಸುಸಜ್ಜಿತವಾದಂಥ ಕನ್ನಡ ಭವನ ಕಟ್ಕೊಡ್ಲಿ ಅಂತೇಳಿ ಜಾಥಾ ಮುಖಾಂತರ ಅವರಿಗೆ ಮನವಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಈ ಗಡಿ ಭಾಗದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ದೇವಣ್ಣವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಸಾವಿರಾರು ಸಹಸ್ರಾರು ಮಹಿಳೆಯರಿಂದ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹೆಮ್ಮೆಯ ತಾಲೂಕಿನ ಶಾಸಕರಾದಂಥ ಶಿವಣ್ಣವರು ಬಂದು ಈಗಾಗಲೇ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಅಖಂಡ ಕರ್ನಾಟಕದ ಕನ್ನಡಿಗರ ಒಂದು ಮುನ್ನಡೆಗಾಗಿ, ಕನ್ನಡಿಗರ ಏಕತೆಗಾಗಿ, ಕನ್ನಡಿಗರ ಸ್ವಾಭಿಮಾನಕ್ಕೆ ನಾವು ಸದಾ ಯಾವಾಗಲೂ ಕನ್ನಡ ಜಾಗೃತಿ ವೇದಿಕೆ ಬದ್ಧ ಇರ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನೆಲ್ಲ ಬಂದಿರತಕ್ಕಂಥ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಮೂಲೆ ಮೂಲೆಗಳಿಂದನೂ ಇವತ್ತು ನಮ್ಮ ಬ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಬೃಹ ಬೃಹತ್ ಪಥಸಂಚಲನ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾವು ಒಂದು ಏನು ಈ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಗಡಿ ಭಾಗಕ್ಕೆ ಹೋಗಿ ಅಲ್ಲಿಂದ ಒಂದು ಸುತ್ತು ಗಡಿ ಭಾಗದಲ್ಲಿ ಸುತ್ತಕೊಂಡು ಈ ಕಡೆ ಬಂದು ಇಲ್ಲೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಸಂಜೆ ರಸಮಂಜರಿ ಕಾರ್ಯಕ್ರಮವೂ ಇರ್ತದೆ. ಅನೇಕ ಗಣ್ಯಾದಿ ಗಣ್ಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ನೀವು ನಮ್ಮ ಮಾಧ್ಯಮ ಮಿತ್ರರು ಬಂದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಹಳ ಪ್ರಬಲವಾದಂಥ ನಾಯಕರಾದಂಥ ನಮ್ಮ ಕುಚ್ಚುಕ್ಕು ಗೆಳೆಯರಾದಂಥ ಶ್ರೀ ಮಂಜುನಾಥ್ ದೇವ್ ಅವರ ಒಂದು ನೇತೃತ್ವದಲ್ಲಿ ಕಳೆದ ಎರಡು ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಕನ್ನಡತನವನ್ನ ಪ್ರದರ್ಶಿಸೋದಕ್ಕೆ ಮಹಿಳಾ ಮಂಡಳಿ ಹೆಚ್ಚಾಗಿ ಬಂದಿದ್ದಾರೆ. ಇವತ್ತು ಕಾರ್ಯಕ್ರಮ ಕನ್ನಡ ಪಥಸಂಚಲನ ಮತ್ತು ಕನ್ನಡ ಕನ್ನಡದ ಕನ್ನಡಿಗ ಜಾಥಾ, ಕನ್ನಡದ ಏಕತೆಗೆ, ಕನ್ನಡದ ಐಕ್ಯತೆಗೆ, ಕನ್ನಡದ ಸಂರಕ್ಷಣೆಗೆ, ಕನ್ನಡದ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ವಿರೋಧಿಸಿ ಸಾವಿರಾರು ಜನ ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಇವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ ಎಲ್ಲರೂ ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ಮತ್ತು ಕನ್ನಡದ ಜಾಗೃತಿಯ ಕೀರ್ತಿ ಪತಾಕೆ ಇನ್ನೂ ರಾಜ್ಯಾದ್ಯಂತ ಎಲ್ಲ ಕಡೆ ಪಸರಿಸಲಿ, ಹಾರಿಸಲಿ ಅಂತ ಹೇಳ ಹಾರೈಸ್ತಾ ಇದ್ದೇವೆ. ಕನ್ನಡ ಜಾಗೃತಿ ವೇದಿಕೆಗೆ ಜಯವಾಗಲಿ.
ಇವತ್ತಿನ ದಿನ ಕನ್ನಡ ಜಾಗೃತಿ ವೇದಿಕೆಯಿಂದ ದೇವಣ್ಣನವರ ಒಂದು ಸಹಯೋಗದಿಂದ ಹಾಗೂ ಅವರ ಒಂದು ದೃಷ್ಟಿಕೋನದಿಂದ ಈ ಅತ್ತಿಬೆಲೆ ಸರ್ಕಲಿಂದ ಹಿಡಿದು ಈ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಈ ಜಾಥಾ ತುಂಬ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಈ ಜಾಥಾದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಎಮ್ ಎಲ್ ಎ ಶಿವಣ್ಣನವರು ಬಂದು ಈ ಜಾಥಾ ಜಾಥಾವನ್ನು ಚಾಲನೆ ನೀಡಿದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಕನ್ನಡಕ್ಕೋಸ್ಕರ, ಕನ್ನಡಿಗರ ಎಚ್ಚೆತ್ತುಕೊಳ್ಳುವ ವಿಚಾರಕ್ಕಾಗಿ ಹಾಗೂ ಕನ್ನಡಿಗರ ಒಂದು ನೆಲೆಗೋಸ್ಕರ ಈ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ದೇವಣ್ಣನವರ ಸಮ್ಮುಖದಲ್ಲಿ ಈ ಜಾಥಾ ಯಶಸ್ವಿಯಾಗಿದೆ. ಈ ಜಾಥಾಕ್ಕೆ ಎಲ್ಲರ ಬಂದಿರತಕ್ಕಂತಹ ಎಲ್ಲ ಕನ್ನಡಿಗರಿಗೆ ನಮ್ಮ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇವೆ.
ಇಡೀ ಕರ್ನಾಟಕ ನೋಡಿರುವಂತಹ ಒಂದು ನಮ್ಮ ಕನ್ನಡ ಜಾಗೃತಿ ವೇದಿಕೆಯವರ ನಮ್ಮ ಎಲ್ಲರ ಈ ಗಡಿನಾಡು ಸಿಂಹ ಅಂತಲೇ ಹೇಳ್ಬೋದು. ನಮ್ಮ ಹೋರಾಟಗಾರರು ಮಂಜುನಾಥ್ ದೇವಣ್ಣ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಒಂದು ಪಥ ಸಂಚಲನೆ ಮತ್ತು ಸಂಜೆ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಶ್ರೀಯುತ ಮಂಜುನಾಥ್ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಸ್ವಾಭಿಮಾನಿ ಕನ್ನಡಿಗರ ಒಂದು ಬೃಹತ್ ಪಥಸಂಚಲನ ಕಾರ್ಯಕ್ರಮವನ್ನು ರಾಜ್ಯ ಘಟಕದಿಂದ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಗಳಿಂದ ಎಲ್ಲ ಎಲ್ಲ ಹಿರಿಯರ ಹಿರಿಯರು ಅಂತಲ್ಲ, ಕಿರಿಯರು ಅಂತಲ್ಲ, ಎಲ್ಲ ಕನ್ನಡ ಮನಸ್ಸುಗಳು, ನಮ್ಮ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಸ್ವಾಭಿಮಾನಿ ಕನ್ನಡಿಗರ ಬೃಹತ್ ಸಂಚಲನ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಾವು ಆಚರಿಸ್ತಾ ಇದ್ದೇವೆ. ಈ ಒಂದು ಸ್ವಾಭಿಮಾನಿ ಕನ್ನಡಿಗರ ಪಥಸಂಚಲನ ಮುಖ್ಯ ಉದ್ದೇಶ ಕನ್ನಡಿಗರ ಐಕ್ಯತೆ ಆಗಿರಬಹುದು, ಕನ್ನಡಿಗರ ಅಸ್ಮಿತೆ ಆಗಿರಬಹುದು, ಕನ್ನಡಿಗರ ಸಾರ್ವಭೌಮತ್ವ ಕನ್ನಡಿಗರ ಸಾರ್ವಭೌಮತ್ವ ಇವತ್ತಿನ ದಿನಗಳಲ್ಲಿ ಕನ್ನಡಿಗರ ಮೇಲೆ ಪರಭಾಷೆಯವರ ಪರಭಾಷೆಯವರ ದಾಳಿ ಹೆಚ್ಚಾಗ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಒಂದು ಅದ್ಭುತವಾದಂತಹ ಒಂದು ಸ್ವಾಭಿಮಾನಿ ಕನ್ನಡಿಗರ ಪಥಸಂಚಲನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಸಹ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ನಾಗರಾಜ್ ಎಂ, ನಾವು ಸಹ ನಮ್ಮ ಕಾರ್ಯಕರ್ತರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.
ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಈ ದಿನ ಈ ದಿನ ನನ್ನ ಆತ್ಮೀಯ ಸಹೋದರಂತ ಮಂಜುನಾಥ್ ದೇವ್ ಅವರ ಅಧ್ಯಕ್ಷತೆಯಲ್ಲಿ ಕನ್ನಡದ ಬಗ್ಗೆ ಜಾಗೃತಿಯ ಮೂಡಿಸೋ ನಿಟ್ಟಿನಲ್ಲಿ ಒಂದು ಬೃಹತ್ ಮಹಾಪಥ ಸಂಚಲನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಸುಮಾರು ಹದಿನೈದು ಜಿಲ್ಲೆಗಳಿಂದ ಒಂದು ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾನು ಅತ್ತಿಬೆಲೆಯ ಪರವಾಗಿ ಹಾಗೂ ಆನೇಕಲ್ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ಕೋರ್ತಾ ಇದ್ದೇನೆ. ಏನಿವತ್ತು ರಾಜ್ಯ ಸರ್ಕಾರದ ಒಂದು ಕೆಟ್ಟ ಆಡಳಿತದಿಂದ ನೂರಾರು ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ಸಾವಿರಾರು ಕನ್ನಡ ಶಿಕ್ಷಕರು ತಮ್ಮ ಉದ್ಯೋಗವನ್ನ ಕಳ್ಕೊಳ್ತಾ ಇದ್ದಾರೆ. ಈ ಕನ್ನಡ ಶಾಲೆಗಳನ್ನ ಉಳಿಸೋದಿಟ್ಟಲ್ಲಿ ಆ ನಿಟ್ಟಿನಲ್ಲಿ ಕನ್ನಡ ಭಾಷೆಯ ಬಗ್ಗೆ, ಕನ್ನಡ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಮಹಾ ಸಂಚಲನವನ್ನ, ಪಥಸಂಚಲನವನ್ನು ಹಮ್ಮಿಕೊಂಡಿರೋದು ಒಂದು ಅತ್ಯಂತ ಅಭಿನಂದನಾರ್ಹ ಕಾರ್ಯ. ಅತ್ತಿಬೆಲೆ ಕರ್ನಾ ತಮಿಳುನಾಡಿಗೆ ಹೊಂದಿಕೊಂಡಂಥ ಒಂದು ಗಡಿ ಪ್ರದೇಶ. ಇಲ್ಲಿ ಹತ್ತಿರದಲ್ಲೇ ಇದ್ರ ತಮಿಳಿನ ಯಾವುದೇ ಒಂದು ಪ್ರಭಾವ ಈ ಕ್ಷಣದವರೆಗೂ ಈ ಈ ಕ- ಅತ್ತಿಬೆಲೆ ಮೇಲೆ ಆಗ್ಲಿಲ್ಲ. ಆ ರೀತಿ ಒಂದು ಕನ್ನಡ ಅಸ್ಮಿತೆಯನ್ನ ಅತ್ತಿಬೆಲೆ ಮತ್ತು ಆನೇಕಲ್ ಜನ ಜ- ತಾಲೂಕಿನ ಜನ ಇದನ್ನ ಉಳಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಏನು ಇವತ್ತು ಕನ್ನಡ ಜಾಗೃತಿ ವೇದಿಕೆ ಕನ್ನಡದ ಒಂದು ಅಸ್ಮಿತೆಗೆ, ಕನ್ನಡಿಗರ ಅಸ್ಮಿತೆಗಾಗಿ, ಕನ್ನಡಿಗರ ಒಂದು ಸಾರ್ವಭೌಮತೆಗಾಗಿ ಮಂಜುನಾಥ್ ದೇವರ ಅಧ್ಯಕ್ಷತೆಯಲ್ಲಿ ನಿರಂತರವಾಗಿ ಒಂದು ಹೋರಾಟವನ್ನ, ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಅನೇಕ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಇವತ್ತು ಕನ್ನಡ ರ- ಜಾಗೃತಿ ವೇದಿಕೆ ರಾಜ್ಯದ ಒಂದು ಹದಿನಾರು ಹದಿನೇಳು ಜಿಲ್ಲೆಗಳಿಗೆ ಒಂದು ಪ್ರಸರಿಸಿದೆ. ಈ ಹೋರಾಟ, ಈ ಪ್ರತಿಭಟನೆ, ಈ ಜಾಗೃತಿ ಕಾರ್ಯಕ್ರಮ ಮಂಜುನಾಥ್ ದೇವ್ ಅವರ ಒಂದು ನೇತೃತ್ವದಲ್ಲಿ ಹೀಗೆ ಸಾಗ್ಲಿ, ನಾವು ಕೂಡ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ, ಈಗಷ್ಟೇ ಈ ತಾಲೂಕಿನ ಶಾಸಕರಾದಂಥ ಶಿವಣ್ಣನವರು ಈ ಕಾರ್ಯಕ್ರಮದ ಚಾಲನೆ ಕೊಡಕ್ ಬಂದಿದ್ರು. ಅವರಿಗೆ ಒಂದು ಬೇಡಿಕೆಯನ್ನ ಕನ್ನಡ ಜಾಗೃತಿ ವೇದಿಕೆಯಿಂದ ಮತ್ತೆ ಅತ್ತಿಬೆಲೆ ಗಡಿ ಪ್ರದೇಶದ ನಾಗರಿಕರಿಗೆ ನಾವು ಇಟ್ಟಿದ್ದೀವಿ. ಇಲ್ಲೊಂದು ಕನ್ನಡ ಭವನ ಕಟ್ಟೋದಕ್ಕೆ ಜಾಗ ಬೇಕು ಅಂತ ಹೇಳಿ, ಜಾಗ ಸಿಕ್ಕಿದ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹನ್ನೆರಡುವರೆ ವರ್ಷದಿಂದ ಶಿವಣ್ಣವರು ಈ ತಾಲೂಕಿನ ಶಾಸಕರಾಗಿದ್ದಾರೆ. ನಮ್ಮ ಬೇಡಿಕೆ ನಿರಂತರವಾಗಿ ಇದ್ದೇ ಇದೆ. ಆದ್ರೆ ಇದುವರೆಗೂ ಅವ್ರು ಸ್ಪಂದಿಸಿರಲ್ಲ. ಇವತ್ತು ಈ ಸಾರಿ ಏನಾದ್ರೂ ಸ್ಪಂದಿಸಿಲ್ಲ ಅಂದ್ರೆ ಕನ್ನಡ ಜಾಗೃತಿ ವೇದಿಕೆಯ ಜೊತೆಗೆ ಭಾರತೀಯ ಜನತಾ ಪಕ್ಷದ ಆನೇಕಲ್ ಘಟಕವು ಕೂಡ ಬೀದಿಗಿಳಿದು ಹೋರಾಟ ಮಾಡಿ ಕನ್ನಡ ಭವನಕ್ಕೆ ಜಾಗ ಕೊಟ್ಟು ಕನ್ನಡ ಭವನ ಕಟ್ಸೋವರೆಗೂ ನಾವು ನಿರಂತರವಾದ ಒಂದು ಪ್ರತಿಭಟನೆ ಹೋರಾಟವನ್ನ ಮಾಡ್ತೀವಿ. ಹಾಗಾಗಿ ಇದಕ್ಕೆ ಅವಕಾಶ ಕೊಡದೆ ಆದಷ್ಟು ಬೇಗ ಕನ್ನಡ ಭವನ ಕಟ್ಟೋದಕ್ಕೆ ಸ- ಶಾಸಕರಾದ ಸನ್ಮಾನ್ಯ ಬಿ ಶಿವಣ್ಣನವರು ಒಂದು ಕನಿಷ್ಠ ಒಂದ್ ಎಕರೆ ಜಮೀನನ್ನ ಕೊಟ್ಟು ಅದಕ್ಕೆ ಕಟ್ಟಡಕ್ಕೆ ಬೇಕಾದಂತ ಅನುದಾನವನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಶಾಸಕರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೇನೆ.